ಸಾವಾದ್ರೆ ಸ್ಟೇಷನ್ ಬೇಲು. ಆ ಡ್ರೈವರ್ನ ಏನು ಮಾಡ್ತೀವ? ಕರ್ಕೊಂಡು ಹೋಗ್ತೀವ? ಆ ಸ್ಟೇಷನ್ ಬೇಲ್ ಕಟ್ ಕಳಿಸ್ತೀವ? 15 ದಿವಸ ಒಂದು ತಿಂಗಳು ಸಸ್ಪೆಂಡ್ ಮಾಡ್ತೀವ? ಹೆಂಡತಿ ಮಕ್ಕಳ ಜೊತೆ ಟೂರ್ಗೆ ಹೋಗ್ತಾರೆ, ಬರ್ತಾರೆ, ಕೆಲ್ಸಕ್ಕೆ ಜಾಯ್ನ್ ಆಗ್ತಾರೆ. ಹೋಗಿದ್ ಪ್ರಾಣ ಯಾರು ಜವಾಬ್ದಾರಿ? ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Yelahanka Guru ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಿನ್ನೆ ಮಲ್ಲೇಶ್ವರಮಲ್ಲಿ ಒಂದು ಹೆಣ್ಮಗು ಮೇಲೆ BMTC ಗಾಡಿ ಗುದ್ದಿ ಸಾವನ್ನಪ್ಪುತ್ತಾರೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಕೇಳ್ಕೊತಾ ಇದ್ದೀನಿ BMTC ಅವ್ರಿಗೆ, ನಿಮ್ಮ ಮೇಲೆ ಮೈ ಮೇಲೆ ನಿಮಗೇನು ಪ್ರಜ್ಞೆ ಇರಲ್ವಾ? ಹೆಂಗಂದ್ರೆ ಹಂಗೆ ಓಡಿಸ್ತೀವಲ್ಲ, ನೀವು ಒಂದು ಜವಾಬ್ದಾರಿಯಿಂದ ಸ್ಥಾನದಲ್ಲಿ ಇರ್ತೀವಲ್ಲ, ಹಿಂಗೆ ಓಡಿಸ್ತೀವಲ್ಲ, ನಿಮ್ಗೇನು ಮೈ ಮೇಲೆ ಪ್ರಜ್ಞೆ ಇಲ್ಲ, ಇಲ್ಲ ಲಂಗು ಲಗಾಮ್ ಇಲ್ಲ, ನಿಮ್ಮ ಮೇಲಧಿಕಾರಿಗಳ್ದು ನಿಮ್ಗೇನು ದಿಗ್ಲು ಭಯ ಇಲ್ವಾ? ಹೆಂಗಂದ್ರೆ ಹಂಗೆ ಓಡಿಸ್ತೀವಲ್ರಿ? ಏನು ಬೆಂಗಳೂರಲ್ಲಿ ಹೆಂಗಂದ್ರೆ ಹಂಗೆ ಓಡಿಸ್ತೀವಲ್ಲ, ಹತ್ತತ್ತಡಿಗೆ ಒಂದೊಂದು ಸಿಗ್ನಲ್ ಐತೆ, ಹಂಗೂ ನೀವು ಹಿಂಗೆ ರ್ಯಾಶಾಗಿ ಓಡಿಸ್ತೀವಂದ್ರೆ ನಿಮ್ಮ ಧೈರ್ಯ ಮೆಚ್ಚಬೇಕಾಗಿರೋದೆ ಬಿಡ್ರಿ. ಅಡ್ಡ ಬಂದು ಎಕ್ಸ್ಕೊಂಡು ಹೋಯ್ತಾ ಇರೋದೇ ನೀವು. ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಸ್ವಲ್ಪ ಗಮನ ಹರಿಸಿ. ನೀವು ಬೆಂಗಳೂರವ್ರೇನೆ, ನಿಮ್ಮ ಗಮನಕ್ಕೆ ಬಂದಿರುತ್ತಿದ್ದು. ದಯವಿಟ್ಟು ಇಂಥವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಿ. ಇಂಥ ಚಾಲಕರು ನಮ್ಗೆ ಬೇಡೇ ಬೇಡ ನಮ್ಮ ಬೆಂಗಳೂರಿಗೆ. ತಾಳ್ಮೆ ಇರಲಿ ಸ್ವಾಮಿ, ಬೆಂಗಳೂರಿದು ನಾವೇನಂದ್ರನ್ನೋದು ತುಂಬ ಲೇಟ್ ಆಗುತ್ತೆ, ಟ್ರಾಫಿಕ್ ಜಾಮ್ ಇರುತ್ತೆ. ಹಂಗೆ ಅಂದ್ಬಿಟ್ಟು ನಾವು ಬೇಗ ಹೋಗ್ಬೇಕು ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಓಡಿಸಿದ್ರೆ, ಕಾನೂನು ತಿಳ್ಕೊಂಡಿರೋರೆ, ಸರ್ಕಾರ ಕೆಲಸದಲ್ಲಿರೋರೆ, ನೀವೇ ಹಿಂಗೆ ಮಾಡಿದ್ರೆ ನಾವು ಯಾರನ್ನೋ ಕೇಳೋದು? ನಿಮ್ಮನ್ನ ನಂಬಿ ಗಾಡಿ ಎಕ್ಕೋದು ಹೆಂಗ್ರಿ ನಾವು BMTC ಬಸ್ಸಲ್ಲಿ? ಮಧ್ಯಮದವ್ರಿಗೆ ಬಡವ್ರಿಗಿರೋದೇ ಬಸ್ಸು. ಅದು ನಾವು ನೀವು ಹಿಂಗೆ ಓಡಿಸಿದ್ರೆ ಇದು ಧೈರ್ಯದ ಮೇಲೆ ನಿಮ್ಮ ಬಸ್ ಎಕ್ಬೇಕು ನಾವು? BMTC bus ಅವ್ರಿಗೆ ಹೇಳ್ತಾ ಇದ್ದೀನಿ, ಡ್ರೈವರ್ಗಳಿಗೆ. ಎಲ್ಲರೂ ಅಲ್ಲ, ಕೆಲವ್ರು ಇದೀವ. ಸಿಗ್ನಲ್ ಅಲ್ಲೇ ಇಳಿಸ್ತೀವ ಎಲ್ಲಾರ್ನೂ. ನ್ಯಾಯನ ಇದು? ಕಾನೂನೆಲ್ಲ ತಿಳ್ಕೊಂಬಂತಾನೆ ನೀವು ಚಾಲನೆ ಮಾಡೋದು. ನೀವು ನಿಮ್ಮ ಸರ್ಕಾರ ಕೆಲಸ ಕೊಟ್ರೆ ಸರ್ಕಾರ ಕೆಲಸ ದೇವ್ರ ಕೆಲಸ ಅಂತಾರೆ. ನೀವು ಅಕ್ಕಪಕ್ಕ ಹಿಂಗೆ ಮಾಡ್ಕೊಂಡು ಹೋಗ್ರೆ ಯಾರು ಜವಾಬ್ದಾರಿ? ಪಾಪ ಹೆಣ್ಮಗು ಕುಸುಮತಿ ಅಂದ್ಬಿಟ್ಟು ಆ ಎಷ್ಟು ಕನ್ಸ್ಕೊಂಡಿತ್ತು, ಆ ಜೀವನನೇ ವ್ಯರ್ಥ ಮಾಡ್ಬಿಟ್ರಲ್ಲ. ಆ ತಂದೆ ತಾಯಿ ಜವಾಬ್ದಾರಿ ಆಡ್ರಿ. ಹೋಗ್ಲಿ, ಮೇಲಧಿಕಾರಿಗಳು ಯಾರನ್ನ ಹೋಗಿ ಭೇಟಿ ಕೊಟ್ರಲ್ಲ ನೀವು? ಸಾವಾಗಿದೆಯಲ್ಲ, ಸಾವಾದ್ರೆ ಸ್ಟೇಷನ್ ಬೇಲು. ಆ ಡ್ರೈವರ್ನ ಏನು ಮಾಡ್ತೀವ? ಕರ್ಕೊಂಡು ಹೋಗ್ತೀವ? ಆ ಸ್ಟೇಷನ್ ಬೇಲ್ ಕಟ್ ಕಳಿಸ್ತೀವ? 15 ದಿವಸ ಒಂದು ತಿಂಗಳು ಸಸ್ಪೆಂಡ್ ಮಾಡ್ತೀವ? ಹೆಂಡತಿ ಮಕ್ಕಳ ಜೊತೆ ಟೂರ್ಗೆ ಹೋಗ್ತಾರೆ, ಬರ್ತಾರೆ, ಕೆಲ್ಸಕ್ಕೆ ಜಾಯ್ನ್ ಆಗ್ತಾರೆ. ಹೋಗಿದ್ ಪ್ರಾಣ ಯಾರು ಜವಾಬ್ದಾರಿ? ಸಚಿವರೇ ರಾಮಲಿಂಗರಾಜ್ ಸಾಹೇಬ್ರೆ, ದಯವಿಟ್ಟು ಈ ಕಡೆ ಗಮನ ಹರಿಸಿ. ಎಲ್ಲ ಡ್ರೈವಿಂಗಲ್ಲಿ ಈ ಥರ ಹಿಂಗೆ ಆಗ್ತಿದೆ. ಮೊದಲೇ ಅಲ್ಲಾದಿನ್ನೇ ನಮ್ಮ ಬೆಂಗಳೂರಲ್ಲಿ. ನಾವು ಹೇಳೋ ಟೈಮ್ಗೆ ರೀಚ್ ಹಾಕೋಕ್ಕಾಗಲ್ಲ. ಹೋಗ್ಲಿ ಪರವಾಗಿಲ್ಲ, ಅರ್ಧ ಅವರ್ ಲೇಟಾಗೆ ಹೋಗೋಣ. ಈ ರೀತಿ ಓಡಿಸಿದ್ರೆ ಹೆಂಗೆ? ಸಿಗ್ನಲಲ್ಲೇ ಡೋರ್ ತೆಗಿತಾರೆ, ಅವಾಗೇ ಇಳಿಸ್ತಾರೆ, ಟ್ರಾಫಿಕ್ ಜಾಮ್ ಮಾಡ್ತಾರೆ. ರೈಟ್ಗೆ ಹಾಕಿದ್ರೆ ಲೆಫ್ಟ್ಗೆ ನಿಲ್ಸ್ಕೊಂಡಿರ್ತಾರೆ ಗಾಡಿನ. ಬಸ್ ಸ್ಟಾಪಲ್ಲಿ ಬಸ್ ನಿಲ್ಸಲ್ಲ, ಮುಂದೆ ಎಲ್ಲ ಹೋಗಿ ನಿಲ್ಲಿಸ್ತಾರೆ. ಮೇಲಧಿಕಾರಿಗಳು, RTO ಅವರು ಮಾತಾಡಿದ್ರೆ ನಾವು ಟ್ರಾಫಿಕ್ ಅವ್ರಿಗೆ ಹೇಳೋದಲ್ಲ, ಟ್ರಾಫಿಕ್ ಅವರು ತುಂಬ ಕಷ್ಟ ಪಡ್ತಾನೆ ಅವ್ರೆ. ಆದರೆ ಟ್ರಾಫಿಕ್ ಅವರು ನೋಟಿಸ್ ಕೊಟ್ರೇನೋ ಇವರು ಬಗ್ಗಲ್ಲ, ಅದೇ ಕೆಲಸನೇ.
ಎಮ್ಮೆ ಮೇಲೆ ನೀರು ಹಾಕ್ದಂಗೆ. ನಾವೇನು ಹೇಳ್ರೂ ಕೇಳಲ್ಲ. ಪಬ್ಲಿಕ್ ಅವ್ರು ಕೇಳಕ್ ಹೋದ್ರೆ, ನಾವೇನ ಕೇಳಕ್ ಹೋದ್ರೆ, ರೇ ನಾವು ಸರ್ಕಾರದ ಕೆಲಸದಲ್ಲಿ ಕೆಲಸ ಮಾಡೋರಿ, ನಮ್ಮ ಮೇಲೆ ಹಿಂಗೆ ಮಾತಾಡ್ಬಿಟ್ರಿ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ಅಂತಾರೆ. ಉದಾಹರಣೆ ಎಷ್ಟೋ ಇದೆ, ಎಲ್ಲರಿಗೂ ಅನುಭವ ಆಗಿದೆ. ಯಾಕೆ ಗೊತ್ತಾ? ಎಲ್ಲರಿಗೂ ಅವ್ರಾದಂಥ ಕೆಲಸಗಳಿರೋದು, ಯಾರ್ಯಾರನ್ನೂ ಕೇಳ್ಕೊಂಡಿರೋಕ್ಕಾಗಲ್ಲ. ಸರ್ಕಾರದಲ್ಲಿ ಇವ್ರಿಗೆ ಹುದ್ದೆ ತಗೊಂಡು ಇವ್ರಿಗೆ ಜವಾಬ್ದಾರಿ ಇಲ್ಲ ಅಂದ್ರೆ ಯಾರು ಹೊಣೆ? ಸಸ್ಪೆಂಡ್ಗಳು ಮಾಡಿ ಇಂಥವ್ರು ಬೇಡ ಬೇಡ ಕೆಲಸಕ್ಕೆ. ಒಬ್ರು ಪ್ರಾಣ ತೆಗೆಯೋ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಯಾವ ರೀತಿ ಇದನ್ನ ನಾವು ಇದು ಮಾಡೋದು? ಹೆಂಗೆ ಜನಗಳು ಆಚೆ ಬಂದು ಓಡಾಡಕ್ಕೆ ಇದು ಮಾಡ್ತಾರೆ? ಸರ್ಕಾರಿ ಕೆಲಸದಲ್ಲಿ ಅವ್ರೆ ಅಂದ್ರೆ ಅವ್ರು ನಮ್ಗೆ ಹೇಳ್ಬೇಕು, ತಿಳುವಳಿಕೆ ಹೇಳ್ಬೇಕು. ಹಂಗಾಗ್ತಾ ಇಲ್ಲ. ಟ್ರಾಫಿಕ್ ಅವ್ರು ಹೇಳ್ತಾರ, ಒಂದ್ ದಿವಸ ಕೇಳ್ತಾರೆ, ತಿರ್ಗಾ ಅದೇ ಇದೇನೆ. ಅವರು ಹೇಳಿ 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 ನಾನೇನು ಕಣ್ಣಾರ ನೋಡಿದ್ದೀನಿ. ಅವ್ರೇನು 24 ಅವರ್ ಇವ್ರಿಗಂತಾನೆ ಕೆಲಸ ಮಾಡ್ಬೇಕಾ? ಹಾಗೆ ಆ ಈ ಟಿಪ್ಪರ್ ಗಾಡಿಗಳು ಏನು ಗಾರ್ಬೇಜ್ BBMPದು ಅವರು ಅಷ್ಟೇ. ಕೆಲವರೆಲ್ಲ ಎಣ್ಣೆ ಹೊಡೆದಿರ್ತಾರೆ, ಹೆಂಗಂದ್ರೆ ಹಂಗೆ ಓಡಿಸ್ತಾರೆ, ರ್ಯಾಶ್ ಡ್ರೈವಿಂಗು. ಬೇಕಾದ್ರೆ ತನಿಖೆ ಮಾಡಿ, ಒಂದು ವರ್ಷದ ಡೀಟೇಲ್ಸ್ ತಗೊಳ್ಳಿ, ಸರ್ಕಾರದಲ್ಲಿ ಇರುತ್ತೆ, ಆಯ್ತಾ, ಟ್ರಾಫಿಕಲ್ಲಿ ಇರುತ್ತೆ. ಇದೇ ದಾರಿ ನೆಗ್ಲಿಜೆನ್ಸಿಂದ ಓಡಿಸಿ ಓಡಿಸಿನೇ ಸಾವಾಗಿರೋದು. ಒಂದು ಮನುಷ್ಯ ಎಲ್ಲಾರ್ಗು ಸ್ವತಂತ್ರ ಇರುತ್ತೆ ಬದುಕಕ್ಕೆ. ರೋಡಲ್ಲಿ ರೋಡ್ ಟ್ಯಾಕ್ಸ್ ಕೊಟ್ಬಿಟ್ಟು ಕಟ್ತಾರೆ. ಈ ರೀತಿ ಸರ್ಕಾರದ ಕೆಲಸದಲ್ಲಿ ಇದ್ಕೊಂಡು ಏಕ್ದಮ್ ಹೆಂಗಂದ್ರೆ ಹಂಗೆ ಓಡಿಸ್ಕೊಂಡು ಎಕ್ಸ್ಕೊಂಡು ಏನ್ರಿ? ಪ್ರತಿಯೊಬ್ರಿಗೂ ತಾಯಿ ತಂದೆ ಇರ್ತಾರೆ. ನಿಮ್ಮ ಮನೆಯಲ್ಲಿ ಚಾಲಕರು ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಹೋಗ್ ಬಾ ಮಗನೇ ಅಂತ ಹೆಂಗೆ ಹೇಳ್ತಾರೋ, ಪ್ರತಿಯೊಬ್ರು ಮಕ್ಕಳು ಪ್ರತಿಯೊಬ್ರು ಹೋಗ್ ಬರ್ರಿ ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ನೀವು ಬಂದ ಮೇಲೆ ನಿಮ್ಮ ಜವಾಬ್ದಾರಿ ಇರ್ತಾರೆ. 50-60 ಜನನ ಕುಣ್ಸ್ಕೊಂಡು ಹೋಗಿರ್ತೀವಿ. ನೀವು ಯಾರು ಏನಂತ ಗೊತ್ತಿಲ್ಲದೆ ಇರ್ತೀವಿ. ಬಸ್ ಏನು ಗೊತ್ತಾ, ನಂಬಿಕೆ ನಮ್ಮ ಚಾಲಕರು ನಮ್ಮ ಸರ್ಕಾರದ ಇದು ಮಾಡಿರ್ತಾರೆ ಅನ್ಕೊಂಡು ನಾವು ಎಕ್ತೀವಿ. ನೀವು ಹೋಗೋ ಬರೋರ್ಗೆ ಹಿಂಗೆ ಗುದ್ಕೊಂಡು ಹಿಂಗೆ ಮಾಡ್ಕೊಂಡು ಪ್ರಾಣ ತೆಗಿತೀವಲ್ರಿ, ಯಾವ ನ್ಯಾಯ ರೀ ಇದು? ನಿಮ್ಗೆ ಯಾರೀ ಕೇಳಬೇಕು? ಏನು ಲಂಗ ಲಗಮಿಲ್ವಾ? ಸಾರಿಗೆ ಸಚಿವರೇ ಗಮನ ಹರಿಸಿ, ಮುಂದೆ ಹಿಂಗೆ ಹೋಗ್ತಾರೆ, ದಿನನಿತ್ಯ ಎಷ್ಟೋ ಕೇಸ್ ಆಗುತ್ತೆ ಈ ಥರ. ಇವ್ರ ಜವಾಬ್ದಾರಿ ಇಲ್ಲ, ನಿಮ್ಮ ಮೇಲೆ ಭಯ ಭಕ್ತಿ ಇಲ್ಲ ಅವ್ರಿಗೆ, ಮೇಲಧಿಕಾರಿ ಭಯ ಭಕ್ತಿ ಇಲ್ಲ. ಈ ರೀತಿ ನಡ್ಕೊಂಬರ್ತಾರೆ, ಹಿಂಗೆ ನಡ್ಕೊಂಬರ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಇದು ತಕ್ಕ ಪಾಠ ಕಲಿಸ್ಬೇಕಾಗತ್ತೆ, ನಾವು ಹೋರಾಟ ಮಾಡಬೇಕಾಗತ್ತೆ. ಸರ್ಕಾರ ಕೇಳ್ತಾ ಇದೀವಿ, ದಯವಿಟ್ಟು ಇಂಥವ್ರ ಮೇಲೆ ಇದು ಮಾಡಿ. ಎಲ್ಲಾನ ಸಾವಾದ್ರೆ ಈ ರೀತಿ ಏನಾರ ಅಚಾತುರ್ಯ ನಡೆದ್ರೆ ಬಂದು ದೊಡ್ಡ ಹಿರಿಯ ಅಧಿಕಾರಿ ಭೇಟಿ ಕೊಡ್ರಿ, ಅವಾಗೇ ಇವರು ಬಗ್ಗೋದು ಚಾಲಕರು. ಇಲ್ಲ ಅಂದ್ರೆ ಬಿಡು ನಮ್ಮ ಪರವಾಗಿ ಅವ್ರ ಮಟ್ಟ ಸುಮ್ಮನೆ ಇರ್ತಾರೆ. ಬೇಜವಾಬ್ದಾರಿ. ಕೌನ್ಸಿಲಿಂಗ್ ಮಾಡಿ, ಎಲ್ಲಾನ ಆಯ್ತಂದ್ರೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ, ಏನಾಗಿದೆ ಎತ್ತ, ಯಾಕೆ ಹಿಂಗೆ ಚಾಲನೆ ಮಾಡ್ತಾರೆ ಅಂದ್ಬಿಟ್ಟು ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸ್ಬೇಕು. ಹಾಗೆ ಇದು ಸುಧಾರಣೆ ಆಗೋದಂತ ಹೇಳ್ತಾನೆ ಹೊರತು ನೀವು ಏನೋ ಒಂದು ಕೇಸ್ ಆಗುತ್ತೆ, ಗುದ್ದಿದ್ದಾರೆ, ಸಸ್ಪೆಂಡ್ ಮಾಡಿದ್ರೆ ಅಂತ ಹೇಳಿದ್ರೆ ಇದು ಮುಕ್ತಿ ಆಗಲ್ಲ. ಹಿಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಅವ್ರಿಗೆ ಯಾವುದೋ ದಿಗ್ಲು ಭಯ ಇಲ್ಲದೆ ಚಾಲನೆ ಮಾಡ್ತಾನೆ ಇರ್ತಾರೆ, ಹಿಂಗೆ ಹೋಗ್ತಾರೆ. ಪಬ್ಲಿಕ್ ಇದಕ್ಕೆ ಧ್ವನಿ ಎತ್ತಬೇಕಾಗತ್ತೆ ಅಂತ ಈ ಮೂಲಕ ಕೇಳ್ತಾ ಇದೀನಿ.